ಎಲ್ಲ ಸ್ಪರ್ಧಾ ಮಿತ್ರರಿಗೆ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕದ ಜಿಯೋಗ್ರಫಿ ಅಂದರೆ ಕರ್ನಾಟಕಕ್ಕೆ ಸಂಬಂಧಿಸಿದಂತಹ ಭೂಗೋಳಶಾಸ್ತ್ರದಲ್ಲಿ ನಾವು ಕರ್ನಾಟಕದ ಭೌಗೋಳಿಕ ಸ್ಥಾನದ ಬಗ್ಗೆ ನೋಡ್ತಾ ಇದ್ವಿ. ಈಗಾಗಲೇ ಕರ್ನಾಟಕಕ್ಕೆ ಸಂಬಂಧಿಸಿದಂಥ ಕರಾವಳಿ ಮೈದಾನ ಆಗಿರ್ಬೋದು, ಮಲೆನಾಡು ಪ್ರದೇಶ ಆಗಿರ್ಬೋದು ಹಿಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡಲಾಗಿದ್ದು, ಇವತ್ತಿನ ಕ್ಲಾಸ್ನಲ್ಲಿ ನಾವು ಕಂಟಿನ್ಯೂ ಪಾರ್ಟ್ ಆಗಿ ಮೂರು ಭಾಗದಲ್ಲಿ ಮೂರನೇ ಭಾಗವಾದಂತಹ ಮೈದಾನ ಪ್ರದೇಶವನ್ನ ಇವತ್ತಿನ ಕ್ಲಾಸ್ನಲ್ಲಿ ನಾವು ಡಿಸ್ಕಷನ್ ಮಾಡೋಣ. ಮೈದಾನ ಪ್ರದೇಶ ಅಂದ್ರೆ ಏನು, ಮೈದಾನ ಪ್ರದೇಶದಲ್ಲಿರುವಂಥ ಭಾಗಗಳು ಯಾವುವು ಅನ್ನೋದನ್ನೆಲ್ಲ ಡಿಸ್ಕಷನ್ ಮಾಡೋದಕ್ಕಿಂತ ಮುಂಚೆ ಇದೇ ರೀತಿಯ ಜಿಯೋಗ್ರಫಿ ಆ್ಯಂಡ್ ಕರ್ನಾಟಕ ಹಿಸ್ಟ್ರಿ ಕ್ಲಾಸಸ್ಗಳು ಬೇಕಾದರೆ ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಡಿಗ್ರಿ ವಿಡಿಯೋಗಳು ಬೇಕಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಕೊನೆ ತನಕ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮಲೆ ಮೈದಾನ ಪ್ರದೇಶ ಎಲ್ಲಿದೆ? ಇದು ಮಲೆನಾಡಿನ ಪೂರ್ವ ದಿಕ್ಕಿನಲ್ಲಿ ಇರುವಂಥದ್ದೇ ಯಾವುದು ಅಂದರೆ ಮೈದಾನ ಪ್ರದೇಶ. ಈ ಮೈದಾನ ಪ್ರದೇಶದ ವಿಸ್ತೀರ್ಣ ಎಷ್ಟು ಅಂದರೆ ನಾಲ್ಕುನೂರ ಐವತ್ತರಿಂದ ಏಳ್ನೂರ ಅರವತ್ತು ಮೀಟರ್ ಒಂದು ವಿಸ್ತೀರ್ಣ, ಒಂದು ಸರಾಸರಿ ಒಂದು ವಿಸ್ತೀರ್ಣವನ್ನು ಹೊಂದಿದ್ದು, ಇದು ಕೃಷ್ಣಾ ಮತ್ತು ಕಾವೇರಿ ನದಿಯ ಜಲಾನಯನ ಪ್ರದೇಶವನ್ನ ಹೊಂದಿದೆ. ಕೃಷ್ಣಾ ಮತ್ತು ಕಾವೇರಿ ನದಿಯ ಜಲಾನಯನ ಪ್ರದೇಶನ ಹೊಂದಿದೆ. ಈ ಮೈದಾನ ಪ್ರದೇಶವನ್ನ ಎರಡು ಭಾಗಗಳಾಗಿ ವಿಂಗಡಣೆ ಮಾಡ್ತಾರೆ. ಮೈದಾನ ಪ್ರದೇಶನ ಎರಡು ಭಾಗವಾಗಿ ವಿಂಗಡಣೆ ಮಾಡುವಂತ ನದಿ ಯಾವುದು ಅಂದ್ರೆ ತುಂಗಭದ್ರಾ ನದಿಯಿಂದ ಎರಡು ಭಾಗಗಳನ್ನ ವಿಂಗಡಣೆ ಮಾಡ್ತಾರೆ. ಒಂದು ತುಂಗಭದ್ರಾ ನದಿಯ ಉತ್ತರದಲ್ಲಿ ಉತ್ತರದಲ್ಲಿ ಉತ್ತರ ಕರ್ನಾಟಕ ಮೈದಾನ, ತುಂಗಭದ್ರಾ ನದಿಯ ದಕ್ಷಿಣದಲ್ಲಿ ದಕ್ಷಿಣ ಕರ್ನಾಟಕ ಮೈದಾನ ಅಂತ ವಿಂಗಡಣೆ ಮಾಡ್ತಾರೆ. ಹಾಗಾದರೆ ಮೈದಾನ ಪ್ರದೇಶದ ಪ್ರದೇಶವನ್ನು ವಿಂಗಡಣೆ ಮಾಡುವ ನದಿ ಯಾವುದು? ತುಂಗಭದ್ರಾ ನದಿ ಅಂತ ಹೇಳ್ಬೋದು. ಹಾಗಾದ್ರೆ ಮೊದಲನೇದಾಗಿ ನೋಡುವುದೇ ನಾವು ಉತ್ತರ ಕರ್ನಾಟಕ ಮೈದಾನ. ಈ ಉತ್ತರ ಕರ್ನಾಟಕ ಮೈದಾನದ ಬಗ್ಗೆ ನೋಡೋದಾದ್ರೆ ಇಲ್ಲಿ ಕಪ್ಪು ಮಣ್ಣು ಕಂಡು ಬರ್ತದೆ, ವಿಶಾಲವಾದ ಬಯಲು ಪ್ರದೇಶ ಕಂಡು ಬರ್ತದೆ. ಕಪ್ಪು ಮಣ್ಣಿನಿಂದ ಕೂಡಿದ ವಿಶಾಲವಾದ ಬಯಲು ಪ್ರದೇಶ ಎಲ್ಲಿ ಕಂಡು ಬರ್ತದೆ? ಉತ್ತರ ಕರ್ನಾಟಕ ಮೈದಾನದಲ್ಲಿ ಕಂಡು ಬರ್ತದೆ. ಇದು ಸಮುದ್ರ ಮಟ್ಟದಿಂದ ಮೂರ್ನೂರ ಅರವತ್ತರಿಂದ ನಾಲ್ಕುನೂರ ಐವತ್ತು ಮೀಟರ್ ವರೆಗೆ ಸಮುದ್ರ ಮಟ್ಟದಿಂದ ಎತ್ತರವಾಗಿದ್ದು, ತದನಂತರ ಇದು ಉತ್ತರ ಕರ್ನಾಟಕ ಮೈದಾನದಲ್ಲಿ ಒಂದಿಷ್ಟು ಗುಡ್ಡಗಾಡು ಪ್ರದೇಶ ಬರ್ತದೆ. ಗುಡ್ಡ ಗುಡ್ಡಗಳು ಕಂಡು ಬರ್ತವೆ. ಅವುಗಳನ್ನು ನೋಡೋದಾದ್ರೆ ನರಗುಂದ ಆಗಿರ್ಬೋದು, ಪರಸಗಡ ಆಗಿರ್ಬೋದು, ಇಳಕಲ್ ಗುಡ್ಡಗಳಾಗಿರ್ಬೋದು, ಗದ ಮುಂದೆ ಗದಗನಲ್ಲಿ ಕಪ್ಪತ್ ಗುಡ್ಡ ಇದೆ. ಯಾದಗಿರಿಯಲ್ಲಿ ನಿದ್ರಿಸುವ ಬುದ್ಧನ ಮೂರ್ತಿ ಆಕಾರದ ಒಂದು ಗುಡ್ಡ ಕಂಡು ಬರ್ತದೆ. ಕೊಪ್ಪಳದಲ್ಲಿ ಅಂಜನಾದ್ರಿ ಬೆಟ್ಟ ಕಂಡು ಬರ್ತದೆ. ಇವು ಉತ್ತರ ಕರ್ನಾಟಕದಲ್ಲಿ ಕಂಡು ಬರುವಂತಹ ಪ್ರಮುಖ ಗುಡ್ಡಗಳು ಆಗಿದೆ. ಹಾಗಾದರೆ ಉತ್ತರ ಕರ್ನಾಟಕದಲ್ಲಿ ಪ್ರಸಿದ್ಧವಾಗಿರುವ ಮತ್ತೊಂದು ವಿಶೇಷ ಏನಂದ್ರೆ ಇಲ್ಲಿ ಗೋಕಾಕ್ ಜಲಪಾತ ಕಂಡು ಬರ್ತದೆ. ಗೋಕಾಕ್ ಜಲಪಾತದ ಎತ್ತರ ಎಷ್ಟು ಅಂದ್ರೆ ಅರವತ್ತೈದು ಮೀಟರ್ ಎತ್ತರದಿಂದ ಗೋಕಾಕ್ ಜಲಪಾತ ಧುಮುಕುತ್ತದೆ. ಇದು ಘಟಪ್ರಭಾ ನದಿಗೆ ಘಟಪ್ರಭಾ ನದಿಯಿಂದ ನಿರ್ಮಿತವಾದಂತಹ ಜಲಪಾತವಾಗಿದೆ. ಇದನ್ನ ಇದು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನಲ್ಲಿ ಕಂಡು ಬರ್ತದೆ ಅಂತ ಗೊತ್ತು. ಈ ಗೋಕಾಕ್ ಜಲಪಾತವನ್ನ ಕರ್ನಾಟಕದ ನಯಾಗರ ಅಂತ ಕರೀತಾರೆ. ಇದನ್ನ ಕರ್ನಾಟಕದ ನಯಾಗರ ಅಂತ ಕರೆಯಲು ಕಾರಣವೇನು ಅಂದ್ರೆ, ಇದು ಅಮೆರಿಕದ ನಯಾಗರ್ ಫಾಲ್ಸ್ನಂತೆ ಕಂಡು ಬರೋದ್ರಿಂದ ಇದನ್ನ ಕರ್ನಾಟಕದ ನಯಾಗರ ಅಂತ ಕರೀತಾರೆ. ಈ ಗೋಕಾಕ್ ಜಲಪಾತವನ್ನು ಹೊರತುಪಡಿಸಿ ಮತ್ತಷ್ಟು ಜಲಪಾತಗಳಿವೆ. ಅದು ಯಾವ ಅಂದ್ರೆ ಛಾಯಾ ಭಗವತಿ ಆಗಿರ್ಬೋದು, ಸೊಗಲ ಜಲಪಾತಗಳು ಈ ಕೃಷ್ಣಾ ನದಿ ಮತ್ತು ಉಪನದಿಗಳ ಜಲಾನಯನ ಪ್ರದೇಶದಿಂದ ಹುಟ್ಟಿಕೊಂಡಂತವೇ ಛಾಯಾ ಭಗವತಿ ಮತ್ತು ಸೊಗಲ ಜಲಪಾತಗಳು ಅಂತ ಹೇಳಬಹುದು. ಇನ್ನು ಮುಂದುವರೆದು ಉತ್ತರ ಕರ್ನಾಟಕ ಮೈದಾನ ಪ್ರದೇಶದಲ್ಲಿ, ಉತ್ತರ ಕರ್ನಾಟಕ ಮೈದಾನದಲ್ಲಿ ಅಂದ್ರೆ ಉತ್ತರ ಕರ್ನಾಟಕದ ಜಿಲ್ಲೆಗಳನ್ನ ನೋಡೋದಾದ್ರೆ ಯಾವುದಂದ್ರೆ ಬೀದರ್, ವಿಜಯಪುರ, ಕಲಬುರಗಿ, ಯಾದಗಿರಿ, ಗದಗ, ಕೊಪ್ಪಳ, ರಾಯಚೂರ, ಬಳ್ಳಾರಿ, ಹಾಸನ, ವಿಜಯನಗರ, ಬಾಗಲಕೋಟೆ, ಧಾರವಾಡ, ಬೆಳಗಾವಿಯ ಕೆಲವೊಂದಿಷ್ಟು ಭಾಗಗಳು ಉತ್ತರ ಕರ್ನಾಟಕಕ್ಕೆ ಸೇರ್ಪಡೆಯಾಗ್ತವೆ. ಈ ಉತ್ತರ ಕರ್ನಾಟಕವನ್ನ ಬಿಸಿಲು ನಾಡು ಅಂತ ಕರೀತಾರೆ. ಯಾಕಂದ್ರೆ ಹೆಚ್ಚಾಗಿ ಅತಿ ಹೆಚ್ಚಾಗಿ ಬಿಸಿಲು ಕಂಡು ಬರುವುದರಿಂದ ಇದನ್ನ ಉತ್ತರ ಕರ್ನಾಟಕವನ್ನ ಬಿಸಿಲು ನಾಡು ಅಂತ ಕರೀತಾರೆ. ಇನ್ನು ದಕ್ಷಿಣ ಮೈದಾನಕ್ಕೆ ಹೋಲಿಸಿಕೊಂಡ್ರೆ ಉತ್ತರ ಕರ್ನಾಟಕದಲ್ಲಿ ಪಶ್ಚಿಮ ಘಟ್ಟಗಳು ಇಲ್ಲದಿರುವುದು. ಅಂದ್ರೆ ದಕ್ಷಿಣ ಕರ್ನಾಟಕದಲ್ಲಿ ಒಂದಿಷ್ಟು ಪಶ್ಚಿಮ ಘಟ್ಟಗಳು ಕಂಡು ಬರ್ತವೆ. ಈಗಾದ್ರೆ ಉತ್ತರ ಕರ್ನಾಟಕದಲ್ಲಿ ಪಶ್ಚಿಮ ಘಟ್ಟಗಳು ಇರು ಇರುವುದಿಲ್ಲ. ವಿಶಾಲವಾದ ಒಂದು ಸಮತಟ್ಟಾದ ಏನಂದ್ರೆ ಬಯಲು ಪ್ರದೇಶವನ್ನ ಒಳಗೊಂಡಿದೆ ಅಂತ ಹೇಳ್ಬೋದು. ಈ ಉತ್ತರ ಕರ್ನಾಟಕದಲ್ಲಿ ಬರುವಂತಹ ಪ್ರಮುಖ ಬೆಳೆಗಳೇ ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಬೆಳೆಯುವಂತಹ ಪ್ರಮುಖ ಬೆಳೆಗಳು ಯಾವುದಂದ್ರೆ ತೊಗರಿಯನ್ನ ಬೆಳೀತಾರೆ, ಈರುಳ್ಳಿಯನ್ನ ಬೆಳೀತಾರೆ, ಭತ್ತ, ಕಬ್ಬು, ಹತ್ತಿ, ಜೋಳ, ದ್ವಿದಳ ಧಾನ್ಯಗಳನ್ನ ಹೆಚ್ಚಾಗಿ ಉತ್ತರ ಕರ್ನಾಟಕದಲ್ಲಿ ಬೆಳೆಯುತ್ತಾರೆ ಅಂತ ಹೇಳ್ಬೋದು. ಇನ್ನು ಇಷ್ಟು ಉತ್ತರ ಕರ್ನಾಟಕದ ಬಗ್ಗೆ ಮಾಹಿತಿಯಾಗಿತ್ತು. ಮುಂದುವರೆದು ಎರಡನೇ ವಿಧಾನ ಯಾವುದು ಅಂದ್ರೆ ದಕ್ಷಿಣ ಕರ್ನಾಟಕ ಮೈದಾನದ ಬಗ್ಗೆ ನೋಡುವುದಾದರೆ, ದಕ್ಷಿಣ ಕರ್ನಾಟಕದ ಮೈದಾನ ಉತ್ತರದ ತುಂಗಭದ್ರಾ ನದಿಯಿಂದ ದಕ್ಷಿಣದ ಚಾಮರಾಜದ ನದಿಯವರೆಗೆ ಹರಡಿದಂಥ ಪ್ರದೇಶವಾಗಿದೆ. ಅಂದರೆ ತುಂಗಭದ್ರಾದ ದಕ್ಷಿಣದಲ್ಲಿ ದಕ್ಷಿಣ ಮೈದಾನ ಅಂತ ವಿಂಗಡಣೆ ಮಾಡಿದ್ವಿ. ಈ ದಕ್ಷಿಣ ಮೈದಾನವನ್ನ ನಡುವಾಗಿ ಇಟ್ಕೊಂಡ್ರೆ ತುಂಗಭದ್ರಾ ನದಿ ಏನಾಗುತ್ತೆ, ಉತ್ತರಕ್ಕಾಗುತ್ತೆ, ಮೇಲೆ ದಕ್ಷಿಣಕ್ಕೆ ಏನಾಗುತ್ತೆ ಅಂದ್ರೆ ಚಾಮರಾಜನಗರ ಆಗುತ್ತೆ. ಈ ರೀತಿ ಅಂದ್ರೆ ಕನ್ಫ್ಯೂಸನ್ ಆಗ್ಬೇಡಿ. ಆದ್ದರಿಂದ ಉತ್ತರದ ಕಡೆ ತುಂಗಭದ್ರಾ ನದಿ, ದಕ್ಷಿಣದ ಕಡೆ ಚಾಮರಾಜನಗರವರೆಗೆ ಒಟ್ಟು ವಿಸ್ತಾರವನ್ನು ಹೊಂದಿದೆ. ಕಪ್ಪು ಮಣ್ಣಿನಿಂದ ಕೂಡಿದ್ದು ಪ್ರಸ್ಥಭೂಮಿಯಿಂದ ಕೂಡಿದೆ. ಪ್ರಸ್ಥಭೂಮಿ ಅಂದ್ರೆ ಏರು ತಗ್ಗುಗಳಿಂದ ಪ್ರದೇಶ ಕೂಡಿರುತ್ತೆ. ಉತ್ತರ ಕರ್ನಾಟಕ ಮೈದಾನ ಏನಾಗಿತ್ತು, ಕಪ್ಪು ಮಣ್ಣಿನಿಂದ ಕೂಡಿದ್ರು ವಿಶಾಲ ಆ ಮೈದಾನ ಪ್ರದೇಶ ಹೊಂದಿತ್ತು. ಆದರೆ ಇದು ಏರು ತಗ್ಗುಗಳಿಂದ ಕೂಡಿದ್ರಿಂದ ಇದನ್ನ ಪ್ರಸ್ಥಭೂಮಿ ಅಂತ ಹೇಳ್ಬೋದು ದಕ್ಷಿಣ ಕರ್ನಾಟಕವನ್ನ. ಇದರ ಎತ್ತರ ಒಂಬತ್ನೂರರಿಂದ ಒಂಬತ್ನೂರ ಐವತ್ತು ಮೀಟರ್ ಸರಾಸರಿ ಎತ್ತರ ಆಗಿದೆ. ಇಲ್ಲಿ ಪ್ರಮುಖ ಬೆಟ್ಟಗಳು ಕಂಡು ಬರ್ತವೆ. ಅವುಗಳೆಂದರೆ ಚಿತ್ರದುರ್ಗದಲ್ಲಿ ಜೋಗಿರಮ್ಮನ ಬೆಟ್ಟ, ಮಧುಗಿರಿ ಬೆಟ್ಟ, ಮದಕರಿ ಬೆಟ್ಟ, ಹಾಲು ರಾಮೇಶ್ವರ ಬೆಟ್ಟಗಳು ಚಿತ್ರದುರ್ಗದಲ್ಲಿ ಕಂಡು ಬಂದರೆ, ಬೆಂಗಳೂರಿನ ದಬಾಸ್ಪೇಟೆಯಲ್ಲಿ ಶಿವಗಂಗೆ ಬೆಟ್ಟ ಕಂಡು ಬರ್ತದೆ. ತುಮಕೂರು ಜಿಲ್ಲೆಯಲ್ಲಿ ಮಧುಗಿರಿ ಬೆಟ್ಟ, ತುಮಕೂರು ಜಿಲ್ಲೆಯಲ್ಲಿ ಈ ಮಧುಗಿರಿ ಬೆಟ್ಟವನ್ನ ಏಷ್ಯಾ ಖಂಡದಲ್ಲಿ ಅತಿ ಎತ್ತರವಾದ ಏಕಶಿಲಾ ಬೆಟ್ಟ ಅಂತ ಕರೀತಾರೆ. ಇದರ ಎತ್ತರ ಹನ್ನೆರಡು ನೂರು ಮೀಟರ್ ಅಂತ ಹೇಳಬಹುದು. ಮುಂದುವರೆದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಂದಿ ಬೆಟ್ಟ ಕಂಡು ಬರ್ತದೆ. ಚನ್ನಕೇಶವ ಬೆಟ್ಟ, ಕವಲೇದುರ್ಗ ಬೆಟ್ಟ, ಕವಲೇದುರ್ಗ ಬೆಟ್ಟವನ್ನ ಹರಿಹರೇಶ್ವರ ಬೆಟ್ಟ ಅಂತಾನೂ ಕರೀತಾರೆ. ಇನ್ನು ಮಂಡ್ಯ ಜಿಲ್ಲೆಯಲ್ಲಿ ಆದಿಚುಂಚನಗಿರಿ ಬೆಟ್ಟ ಕಂಡು ಬರ್ತದೆ. ಚಾಮರಾಜನಗರದಲ್ಲಿ ಬೇಳಿಕೇರಿ ಬೆಟ್ಟ ಕಂಡು ಬರುತ್ತದೆ. ನೆಕ್ಸ್ಟ್ ಶ್ರೀ ಮಲೆ ಮಹದೇಶ್ವರ ಬೆಟ್ಟ ಕೂಡ ಚಾಮರಾಜನಗರದಲ್ಲಿ ಕಂಡು ಬಂದು ಶ್ರೀ ಹಿಮವದ್ದ ವೇಣುಗೋಪಾಲ ಸ್ವಾಮಿ ಬೆಟ್ಟ ಕೂಡ ಚಾಮರಾಜನಗರದಲ್ಲಿ ಕಂಡು ಬರುತ್ತದೆ. ಮೈಸೂರು ಜಿಲ್ಲೆಯಲ್ಲಿ ಚಾಮುಂಡೇಶ್ವರಿ ಬೆಟ್ಟ ಕಂಡು ಬರುತ್ತದೆ ಅಂತ ಹೇಳ್ಬೋದು. ದಕ್ಷಿಣ ಕರ್ನಾಟಕ ಮೈದಾನದಲ್ಲಿ ಬರುವಂತಹ ಪ್ರಮುಖ, ಇಲ್ಲಿ ಬೆಳೆಯುವಂತಹ ಪ್ರಮುಖ ಬೆಳೆಗಳು ಯಾವುವು ಅಂದ್ರೆ ರಾಗಿ, ಭತ್ತ, ಶೇಂಗಾ, ತರಕಾರಿ, ಕಬ್ಬು, ಹಿಪ್ಪೆನೇರಳೆ, ತ ಹಣ್ಣು ಹಂಪಲುಗಳು, ಹೂವಾಗಿರ್ಬೋದು, ತಂಬಾಕು ಪದಾರ್ಥಗಳನ್ನ ಈ ದಕ್ಷಿಣ ಮೈದಾನದಲ್ಲಿ ಬೆಳೀತಾರೆ. ಈ ದಕ್ಷಿಣ ಮೈದಾನದ ದಕ್ಷಿಣ ಕರ್ನಾಟಕದ ಜಿಲ್ಲೆಗಳನ್ನ ನೋಡೋದಾದ್ರೆ ದಾವಣಗೆರೆ, ಚಿಕ್ಕಮಗಳೂರು, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ, ಮಂಡ್ಯ, ಮೈಸೂರು, ಚಾಮರಾಜನಗರಗಳು ಎಲ್ಲಿ ಕಂಡು ಬರ್ತವೆ? ಈ ಜಿಲ್ಲೆಗಳು ದಕ್ಷಿಣ ಕರ್ನಾಟಕದಲ್ಲಿ ಕಂಡು ಬರ್ತವೆ. ದಾವಣಗೆರೆ, ಚಿಕ್ಕಮಗಳೂರು, ತುಮಕೂರು, ಕೋಲಾರ, ಬೆಂಗಳೂರು, ಚಿಕ್ಕಬಳ್ಳಾಪುರ, ಮಂಡ್ಯ, ಮೈಸೂರು, ಚಾಮರಾಜನಗರ ಈ ಜಿಲ್ಲೆಗಳಾಗಿದ್ದು ರಾಗಿ, ಭತ್ತ, ಶೇಂಗಾ, ಕಬ್ಬು, ಹಿಪ್ಪೆನೇರಳೆ, ತರಕಾರಿಗಳು, ಹಣ್ಣುಗಳು, ಹೂವುಗಳು, ನೆಕ್ಸ್ಟು ತಂಬಾ ತಂಬಾಕು ಪದಾರ್ಥಗಳನ್ನ ದಕ್ಷಿಣ ಕರ್ನಾಟಕ ಮೈದಾನದಲ್ಲಿ ಬೆಳೀತಾರೆ ಅಂತ ಹೇಳ್ತಾ ಇವತ್ತು ಇಷ್ಟು ಈ ದಕ್ಷಿಣ ಕರ್ನಾಟಕ ಮೈದಾನಕ್ಕೆ ಸಂಬಂಧಿಸಿದಂಥ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳುವಂಥ ಪ್ರಶ್ನೆ ಪ್ರಶ್ನೆಗಳಿಗೆ ರಿಲೇಟೆಡ್ ಆಗಿ ಡಿಸ್ಕಷನ್ ಮಾಡಲಾಗಿದೆ ಅಂತ ಹೇಳ್ತಾ, ಇದು ಮುಂದಿನ ಕ್ಲಾಸ್ನಲ್ಲಿ ಮತ್ತಷ್ಟು ಜಿ ಜಿಯೋಗ್ರಫಿಗೆ ಸಂಬಂಧಿಸಿದಂಥ ಮತ್ತಷ್ಟು ಮಾಹಿತಿಯನ್ನು ತಗೊಂಡು ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.